ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ college ಪಾವಗಡ ಕಾಲೇಜಿನ ಪ್ರಿನ್ಸಿಪಾಲ್ನಾಗಿ ಈ ಕಾಲೇಜು 2014ರಲ್ಲಿ ಪ್ರಾರಂಭ ಆಯಿತು. ಈ ಒಂದು ಗಡಿ ಭಾಗದ ಪ್ರದೇಶದಲ್ಲಿ ಪಾವಗಡದಲ್ಲಿ ಪ್ರಾರಂಭವಾಗಿರುವಂಥ ಕಾಲೇಜು ಮಹಿಳೆಯರ ಅಥವಾ ಹೆಣ್ಣು ಮಕ್ಕಳ ಒಂದು ಶಿಕ್ಷಣದ ಆದ್ಯತೆಯನ್ನು ಕೊಡುವ ನಿಟ್ಟಿನಲ್ಲಿ ಇಲ್ಲಿನ ರಾಜಕಾರಣಿಗಳು ಮತ್ತು ಸಮಾಜದ ಆಸಕ್ತಿ ಇರುವಂಥವರು, ಕರ್ನಾಟಕ ಸರ್ಕಾರ ಮತ್ತು ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಇವುಗಳ ನೆರವಿನಿಂದ 2014ರಿಂದ ಈ ಕಾಲೇಜು ನಡ್ಕೊತಾ ಬಂದಿದೆ. ಈ ಕಾಲೇಜಿನ ಬೆಳವಣಿಗೆಯಲ್ಲಿ ಇಂದಿನ ಹಲವಾರು ಪ್ರಾಂಶುಪಾಲರು ಮತ್ತು ಅಧ್ಯಾಪಕ ವರ್ಗ ಮತ್ತು ಕಚೇರಿ ಸಿಬ್ಬಂದಿ ಭಾಳ ಪರಿಶ್ರಮವನ್ನು ಹಾಕಿ ಈ ಕಾಲೇಜಿಗೆ B+ ನ್ಯಾಕ್ನ ಮಾನ್ಯತೆ ಬರುವಲ್ಲಿ ಭಾಳ ಶ್ರಮಿಸಿದ್ದಾರೆ. ಮುಂದುವರೆದು ಈ ಕಾಲೇಜಿಗೆ ಸುಮಾರು 4 ಲಕ್ಷ ರೂಪಾಯಿಯ ಸ್ವಂತ ಕಟ್ಟಡ ಇದೆ. ಈಗ 3.5 ಲಕ್ಷದ ಒಂದು ಕಟ್ಟಡ ಪ್ರಾರಂಭ ಆಗಿದೆ. ಅದು ಕೂಡ ಕಟ್ಟಡದ ಕೆಲಸ ಮುಗಿದು ಮುಂದಿನ 25-26ನೇ ಸಾಲಿನಲ್ಲಿ ನೀವೇನು ವಿದ್ಯಾರ್ಥಿನಿಯರು ಅಡ್ಮಿಷನ್ ಆಗ್ತಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಇದರ ಅನುಕೂಲ ಇದೆ. ಇದಲ್ಲದೆ ಹೆಣ್ಣು ಮಕ್ಕಳಿಗಾಗಿ 1 ಕೋಟಿ ರೂಪಾಯಿಯ ಒಂದು ಲೇಡೀಸ್ ಲಾಂಜನ್ನು ಮಾಡಲಾಗಿದೆ. ಯಾಕೆಂದರೆ 300ಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ಈ ಕಾಲೇಜಿನಲ್ಲಿ ಅಧ್ಯಯನ ಮಾಡ್ತಾ ಇರೋದ್ರಿಂದ ಅವರಿಗೆ ಬೇಕಾದಂತಹ ಒಂದು ರೆಸ್ಟ್ ಪಡೀಲಿಕ್ಕೆ ಬೇಕಾದಂಥ ಅವಕಾಶ, ಮತ್ತು ಅವ್ರಿಗೆ ಬೇಕಾದಂಥ ಶೌಚಾಲಯ ವ್ಯವಸ್ಥೆ, ಮತ್ತು ಅವರಿಗೆ ಮೂಲಭೂತ ಸೌಕರ್ಯಗಳನ್ನೆಲ್ಲ ಒದಗಿಸುವಂಥ ಎಲ್ಲ ಕೆಲಸವನ್ನು 1 ಕೋಟಿ ಈ ಒಂದು ಅನುದಾನದಲ್ಲಿ ಮಾಡುವಂಥ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ BCAಗಾಗಿ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಈ ವರ್ಷ ಬರುವ ವರ್ಷ 25-26ರಲ್ಲಿ ಕಾಲೇಜಿನಲ್ಲಿ ಹೊಸದಾಗಿ ಈ BCA course ಪ್ರಾರಂಭ ಆಗ್ತಾ ಇದೆ. ಮತ್ತು ಕಲಾ ವಿಭಾಗದಲ್ಲಿ ಕಂಪ್ಯೂಟರ್ ಸೈನ್ಸ್ HECS ವಿಭಾಗ ಪ್ರಾರಂಭ ಆಗ್ತಾ ಇದೆ, HSP ವಿಭಾಗ ಪ್ರಾರಂಭ ಆಗ್ತಾ ಇದೆ. ಅದಲ್ಲದೆ ಈಗ ಆಲ್ರೆಡಿ ನಮ್ಮಲ್ಲಿ BA, BCom ಎಲ್ಲ ತರಗತಿಗಳಿದ್ದಾವೆ. ಬರುವ ವರ್ಷದಲ್ಲಿ ಇಲ್ಲಿ ವಿಜ್ಞಾನ ವಿಭಾಗವೂ ಪ್ರಾರಂಭ ಆಗ್ತದೆ. ಇದಕ್ಕೆ ಪೂರಕವಾಗಿ ಸುಮಾರು ಈಗ 3 ಕೋಟಿ ಹಣ ವಿಜ್ಞಾನ ವಿಭಾಗಕ್ಕೆ ಕಟ್ಟಡಕ್ಕೆ ಬಂದಿದೆ. ಆ ಒಂದು ಕೆಲಸ ಕೂಡ ಪ್ರಾರಂಭ ಆಗ್ತಾ ಇದೆ ಈಗ. ಅದು ಕೂಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದೆ. ಬಹಳ ಮುಖ್ಯವಾಗಿ ನಾವಿಲ್ಲಿ ವಿದ್ಯಾರ್ಥಿನಿಯರ ಹಿತದೃಷ್ಟಿಯಿಂದ, ಮಕ್ಕಳು ಗ್ರಾಮೀಣ ಭಾಗದಿಂದ ಬರೋದ್ರಿಂದ ಅವರಿಗೆ ಹೋಗಿ ಬರಲಿಕ್ಕೆ ಕಷ್ಟ ಆಗ್ಬೋದು. ಮಕ್ಕಳ ಹಿತದೃಷ್ಟಿಯಿಂದ ಇಲ್ಲಿ BCM ನೆರವಿನಿಂದ ಹಾಸ್ಟೆಲ್ ಸೌಲಭ್ಯ ಇದೆ. ಸುಮಾರು ಈ ಹಾಸ್ಟೆಲ್ 200ಕ್ಕಿಂತ ಹೆಚ್ಚು ವಿದ್ಯಾರ್ಥಿನಿಯರು ಈ ಹಾಸ್ಟೆಲ್ನಲ್ಲಿ ಹಾಸ್ಟೆಲ್ನಲ್ಲಿ ಸೇರಿದ್ದಾರೆ. ಹಾಸ್ಟೆಲ್ನಲ್ಲೇ ವಸತಿ ವ್ಯವಸ್ಥೆ ಅವರಿಗೆ ಸಿಕ್ಕಿದೆ. ಸುಮಾರು ಈ ಎಷ್ಟು ಜನ ವಿದ್ಯಾರ್ಥಿನಿಯರು ಬಂದರೂ ಕೂಡ ಇಲ್ಲಿ ಹಾಸ್ಟೆಲ್ನ ಸೌಲಭ್ಯ ಇದೆ. ನಮ್ಮ college ಕ್ಯಾಂಪಸ್ನಲ್ಲೇ ಹಾಸ್ಟೆಲಿನ ಒಂದು ಸೌಲಭ್ಯ ಇರೋದ್ರಿಂದ ವಿದ್ಯಾರ್ಥಿನಿಯರಿಗೆ ಓದಲಿಕ್ಕೆ ಮತ್ತು ಇರಲಿಕ್ಕೆ ಹೋಗಿ ಬರಲಿಕ್ಕೆ ತೊಂದರೆ ಆಗೋದಿಲ್ಲ ಅಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಜೊತೆಗೆ ಈ ಕಾಲೇಜಿಗೆ ಹೋಗಿ ಬರಲಿಕ್ಕೆ ನಮ್ಮ ಕಾಲೇಜಿನ ಬಳಿಯೇ ಬಸ್ ಸ್ಟಾಪ್ಗೆ ಅವಕಾಶ ಮಾಡಿಕೊಡಲಾಗಿದೆ. ಸಾರಿಗೆ ವ್ಯವಸ್ಥೆ ಇದೆ. ಅಲ್ಲಿ ಖಾಸಗಿ ಬಸ್ಸುಗಳು ಮತ್ತು ಸರ್ಕಾರಿ ಬಸ್ಸುಗಳು ಇಲ್ಲಿ ನಿಲುಗಡೆಯನ್ನು ಹೊಂದಿದ್ದಾವೆ. ಈ ಒಂದು ಕಾಲೇಜು ಬಗ್ಗೆ ಶ್ರಮಿಸಲಿಕ್ಕೆ ವಿಶೇಷವಾಗಿ ಈ ಒಂದು ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಶ್ರೀ ಎಸ್ ವಿ ವೆಂಕಟೇಶ್ ಅವರು, ಹಾಗೆ ಅವರ ಮತ್ತು ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು, ಮತ್ತು ನಮ್ಮ ಪೋಷಕ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು, ಮತ್ತು ಹಾಗೆಯೇ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ವಿದ್ಯಾರ್ಥಿಗಳು ಸಾಕಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಕಾಲೇಜಿನಲ್ಲಿ ಏನೇನು ಸೌಲಭ್ಯಗಳಿದೆ ಅನ್ನೋದನ್ನು ನಾವು ಮೊದಲು ನೋಡಬೇಕಾಗ್ತದೆ. ಈ ಕಾಲೇಜು ಸಂಪೂರ್ಣವಾಗಿ ಸ್ಮಾರ್ಟ್ ಕ್ಲಾಸ್ ಅನ್ನು ಹೊಂದಿರುವಂಥ ವ್ಯವಸ್ಥೆ ಇದೆ. ಎಲ್ಲ ರೂಮ್ಗಳಲ್ಲೂ ಪ್ರೊಜೆಕ್ಟರ್ ಸಿಸ್ಟಮ್ ಇದೆ. ಎಲ್ಲ ಅಧ್ಯಾಪಕರು ಸ್ಮಾರ್ಟ್ ಕ್ಲಾಸ್ ಮೂಲಕ ತರಗತಿಗಳನ್ನು ನೀಡೋದ್ರಿಂದ ಬಹುಶಃ ಇದು ಇಡೀ ತುಮಕೂರು ವಿಶ್ವವಿದ್ಯಾಲಯದಲ್ಲಿಯೇ ಸ್ಮಾರ್ಟ್ ಕ್ಲಾಸನ್ನು ನಡೆಸುವಂಥ ಏಕೈಕ ಒಂದು ಸರ್ಕಾರಿ ಕಾಲೇಜು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಜೊತೆಗೆ ಎಲ್ಲ ವಿದ್ಯಾರ್ಥಿನಿಯರುಗಳಿಗೆ ಕಂಪ್ಯೂಟರ್ ವ್ಯವಸ್ಥೆ ಅವಕಾಶ ಇದೆ. ಸಾಕಷ್ಟು ಕಂಪ್ಯೂಟರ್ಗಳಿದೆ, ಇಂಟರ್ನೆಟ್ ಸೌಲಭ್ಯ ಇದೆ. ಅವರಿಗೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಕಂಪ್ಯೂಟರ್ ವಿಭಾಗದಲ್ಲಿ ಕಲ್ಪಿಸಿಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಪ್ಲೇಸ್ಮೆಂಟ್ಸ್ ಇದೆ. ಅವರಿಗೆ ಉದ್ಯೋಗವನ್ನು ನೀಡಲಿಕ್ಕೋಸ್ಕರ ಪ್ಲೇಸ್ಮೆಂಟ್ಸಲ್ಲಿನ ಮೂಲಕ ಬೇರೆ ಬೇರೆ ಭಾಗಗಳಿಗೆ ವಿದ್ಯಾರ್ಥಿಗಳನ್ನು ಕಳಿಸಿ ನಮ್ಮ ಕಾಲೇಜಿನಲ್ಲೂ ಕೂಡ ಪ್ಲೇಸ್ಮೆಂಟನ್ನು ನಡೆಸೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಜೊತೆಗೆ ನಮ್ಮ ಕಾಲೇಜಿನಲ್ಲಿ ಕ್ರೀಡಾ ವಿಭಾಗ ಕೂಡ ಬಹಳ ಚೆನ್ನಾಗಿದೆ. ಕ್ರೀಡಾ ವಿಭಾಗದಲ್ಲಿ ಮಧುಕುಮಾರ್ ಅವರು ಯಶಸ್ವಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ವಿದ್ಯಾರ್ಥಿನಿಯರಿಗೆ ಸಾಕಷ್ಟು ತರಬೇತಿಯನ್ನು ನೀಡ್ತಿದ್ದಾರೆ. ಎಲ್ಲ ಸೌಲಭ್ಯಗಳು ಕ್ರೀಡಾ ವಿಭಾಗದಲ್ಲಿ ನಡೀತಿದೆ. ಮತ್ತು ಗ್ರಂಥಾಲಯ ಒಂದು ರೀತಿ ಈ ಗ್ರಂಥಾಲಯ ಒಂದು ಹೈಟೆಕ್ ಒಂದು ಗ್ರಂಥಾಲಯ ವ್ಯವಸ್ಥೆ ನಮ್ಮಲ್ಲಿದೆ. ವಿದ್ಯಾರ್ಥಿಗಳೇ ಅವರೇ ಬಂದು ಅವರೇ ಪುಸ್ತಕವನ್ನು ಸಿಸ್ಟಮ್ನಲ್ಲಿ ಆಡ್ ಮಾಡಿ ಅವರೇ ಪುಸ್ತಕಗಳನ್ನು ಪಡ್ಕೊಂಡು ಹೋಗುವಂಥ ಒಂದು ಸಂಪೂರ್ಣವಾದ ಒಂದು ಕಂಪ್ಯೂಟರ್ ಆಧಾರಿತವಾದಂಥ ಒಂದು ಡಿಜಿಟಲ್ ಲೈಬ್ರರಿ ಅಂತ ಕರೀಬೋದು. ಅಂತ ಒಂದು ಡಿಜಿಟಲ್ ಲೈಬ್ರರಿ ನಮ್ಮಲ್ಲಿ ಇದೆ. ಸುಮಾರು 6,000ಕ್ಕಿಂತ ಹೆಚ್ಚು ಪುಸ್ತಕಗಳು ನಮ್ಮ ಗ್ರಂಥಾಲಯದಲ್ಲಿ ಇದ್ದಾವೆ. ಹಾಗಾಗಿ ನಮ್ಮ ಗ್ರಂಥಾಲಯದ ಮುಖ್ಯಸ್ಥರೇ ಇಲ್ಲಿ ಏನು ನಮ್ಮ ಪ್ಲೇಸ್ಮೆಂಟ್ಸ್ ಅಲ್ಲಿ ಆಫೀಸರ್ ಆಗಿರೋದ್ರಿಂದ ಬಹುಶಃ ಸಾಕಷ್ಟು ಕೆಲಸಗಳು ಅವ್ರ ಕಡೆಯಿಂದ ಆಗ್ತಾ ಇದೆ. ವಿಶೇಷವಾಗಿ ನಮ್ಮ ಕಾಲೇಜಿನಲ್ಲಿ ಸಾಕಷ್ಟು ಹಿರಿಯ ಅಧ್ಯಾಪಕ ವರ್ಗ ಇದೆ. ವಿಶೇಷವಾಗಿ ನಮ್ಮ ಇತಿಹಾಸ ವಿಭಾಗದಲ್ಲಿ ಕುಮಾರಿ ರಾಮಾಂಜನಮ್ಮನವರು ಸಾಕಷ್ಟು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸ್, ಅನುಭವ ಅವರಿಗಿದೆ. ಮತ್ತು ಈ ಕಾಲೇಜಿನ ಹಿಂದೆ ನಡೆಸ್ಕೊಂಡು ಬಂದಿರೋಂಥ ಕೆ.ಎಂ. ಮಾರಪ್ಪನವರು ಕೂಡ ಈ ಕಾಲೇಜಿನ ಒಂದು ಬೆಳವಣಿಗೆಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಅವರು ಕೂಡ ಹಿರಿಯ ಅಧ್ಯಾಪಕರಾಗಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಕಾಲೇಜಿನ ಬೆಳವಣಿಗೆ ಆಗ್ತಾ ಇದೆ. ಮತ್ತು ಈ ಕಾಲೇಜಿನಲ್ಲಿ ಎಲ್ಲ ವಿಭಾಗಗಳಲ್ಲಿ ಕನ್ನಡ ವಿಭಾಗ, ಇಂಗ್ಲೀಷ್ ವಿಭಾಗ, ಮತ್ತು ವಾಣಿಜ್ಯ ವಿಭಾಗ, ಇತಿಹಾಸ ವಿಭಾಗ, ರಾಜ್ಯಶಾಸ್ತ್ರ ವಿಭಾಗ, ಮತ್ತು ಅರ್ಥಶಾಸ್ತ್ರ ವಿಭಾಗ, ಎಲ್ಲ ವಿಭಾಗಗಳಲ್ಲಿ ಕೂಡ ಕಾಯಂ ಅಧ್ಯಾಪಕರ ವರ್ಗ ಇದೆ. ಜೊತೆಗೆ ಅತಿಥಿ ಉಪನ್ಯಾಸಕರುಗಳಿದ್ದಾರೆ. ತರಗತಿಗಳು ಯಶಸ್ವಿಯಾಗಿ ನಡೀತಾ ಇದ್ದಾವೆ. ಮತ್ತು ಈ ಕಾಲೇಜಿನಲ್ಲಿ IQAC cell ಇದೆ. ಅದರ ಮೂಲಕ ಈ ಕಾಲೇಜಿನ ಪರ್ಫಾರ್ಮೆನ್ಸನ್ನು ನಾವು ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಮತ್ತು IT coordinator ಇದ್ದಾರೆ. ಮತ್ತು ನಮ್ಮಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಅನಂತರಾಜ್ ಅವರು, ಮೀನಾ ಮೇಡಮ್ ಅವರು, ಮತ್ತು ಮಮತಾ ಅವರು, ಮತ್ತು ರಾಜಣ್ಣನವಲ್ಲ ಕಿರಣ್ ಅವರು, ಇವರೆಲ್ಲರೂ ಕೂಡ ಒಂದು ವಾಣಿಜ್ಯಶಾಸ್ತ್ರ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸಿದರೆ, ವಿಶೇಷವಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಂಗ್ಲೀಷಿನಲ್ಲಿ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು ಅಂತೇಳಿ ರಾಜಣ್ಣನವರು IQAC coordinator ಜೊತೆಗೆ ಸ್ಪೋಕನ್ ಇಂಗ್ಲೀಷನ್ನು ಮಾಡುವುದರ ಮೂಲಕ ಅಥವಾ ಸ್ಪೋಕನ್ ಇಂಗ್ಲೀಷ್ಗೆ ಬೇರೆ ಅಧ್ಯಾಪಕರನ್ನು ಕರೆಸಿ ವಿದ್ಯಾರ್ಥಿಗಳಿಗೆ ಅನುಕೂಲವನ್ನು ಮಾಡಿಕೊಡುವ ದಿಶೆಯಲ್ಲಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದು ಬಹಳ ಪ್ರಮುಖವಾದಂಥದ್ದು. ಜೊತೆಗೆ ಕಂಪ್ಯೂಟರ್ಗೆ ಇವತ್ತು ಹೆಚ್ಚಿನ ಆದ್ಯತೆಯನ್ನು ಇವತ್ತು ನಾವು ಕೊಡಬೇಕಾಗಿದೆ. ಅದು ಬಹಳ ಪ್ರಮುಖವಾಗಿರೋ ವಿಷಯ ಆಗಿರೋದ್ರಿಂದ ನಮ್ಮಲ್ಲಿ BCA course, BComCS commerce ವಿಭಾಗದಲ್ಲಿ ಕಂಪ್ಯೂಟರ್ ಸೈನ್ಸ್ ಇದೆ, ಆರ್ಟ್ಸ್ ವಿಭಾಗದಲ್ಲಿ ಕಂಪ್ಯೂಟರ್ ಸೈನ್ಸ್ ಇದೆ. ಎಲ್ಲ ಸೌಲಭ್ಯಗಳು ನಮ್ಮ ಕಾಲೇಜಿನಲ್ಲಿ ದೊರೀತಾ ಇದೆ. ಇದಕ್ಕಿಂತ ಹೆಚ್ಚು ಆಸಕ್ತಿಯಾಗಿ ನಾವು ಹೇಳೋದಂದರೆ ಉತ್ತಮವಾದಂಥ ಒಂದು ಸ್ಕಾಲರ್ಶಿಪ್, ವಿದ್ಯಾರ್ಥಿ ವೇತನ ವಿದ್ಯಾರ್ಥಿಗಳಿಗೆ ಇಲ್ಲಿ ಬರ್ತದೆ. ಆ ಸೌಲಭ್ಯವನ್ನು ನಮ್ಮಲ್ಲಿರುವಂಥ ವಿದ್ಯಾರ್ಥಿ ವೇತನದ ಸಂಚಾಲಕರು ಮಾಡಿಕೊಡ್ತಾ ಇದ್ದಾರೆ. ಅದು ಕೂಡ ಬಹಳ ಪ್ರಮುಖವಾದಂಥ ಕೆಲಸ. ಇನ್ನು ಕಚೇರಿ ವಿಭಾಗಕ್ಕೆ ಬಂದರೆ ತುಂಬ ಒಂದು ರೀತಿ ಕಂಪ್ಯೂಟರೈಸ್ಡ್ ಒಂದು ಕಚೇರಿ ವ್ಯವಸ್ಥೆ ಇದೆ. ನಮ್ಮಲ್ಲಿ ಕುಮಾರ್ ಅನ್ನುವಂಥ ಅಧೀಕ್ಷಕರು ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಮತ್ತು ಕಾರ್ತಿಕ್ ಎನ್ನುವಂತಹ ನಮ್ಮ FDA ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಮತ್ತು ನಮ್ಮ ಸಿಸ್ಟಮ್ ಆಪರೇಟರ್ ಆಗಿ ಕುಸುಮಾಂಜಲಿ, ಮತ್ತು ವಿಶೇಷವಾಗಿ ನಮ್ಮಲ್ಲಿ ಕಚೇರಿ ಸಿಬ್ಬಂದಿ ಕೂಡ ಮೂರ್ತಿ, ಶಾಂತಮ್ಮ ಇವರೆಲ್ಲರೂ ಕೂಡ ತುಂಬ ಒಳ್ಳೆಯ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮಲ್ಲಿ ಕಾಯಂ ಅಧ್ಯಾಪಕರು ಮತ್ತು ಅತಿಥಿ ಉಪನ್ಯಾಸಕರು ತುಂಬ ಸ್ಫೂರ್ತಿದಾಯಕವಾಗಿ ಕಾಲೇಜನ್ನು ನಡೆಸಲಿಕ್ಕೆ ಬಹಳ ಶ್ರಮವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಬರುವ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚು ಪ್ಲೇಸ್ಮೆಂಟ್ ಸೆಲ್ಗೆ ಒತ್ತನ್ನು ಕೊಡ್ತಾ ಇದ್ದೇವೆ, ಒಂದು ಸ್ಪೋಕನ್ ಇಂಗ್ಲೀಷ್ಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಸಿಸ್ಟಮ್ ವರ್ಕ್, ಕಂಪ್ಯೂಟರ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಈ ಕಾಲೇಜಿಗೆ ಬರುವಂಥ ವಿದ್ಯಾರ್ಥಿಗಳು ಕಾಲೇಜನ್ನು ಬಿಟ್ಟು ಹೋಗುವ ಒಳಗಾಗಿ ನಾವು ಅವರಿಗೆ ಉದ್ಯೋಗವನ್ನು ಕೊಡಿಸುವಂಥ ಸಂಪೂರ್ಣ ಭರವಸೆಯನ್ನು ನಿಮಗೆ ನೀಡುವುದರ ಮೂಲಕ 25-26ನೇ ಸಾಲಿನಲ್ಲಿ BCA ವಿಭಾಗಕ್ಕೆ, HES ಮತ್ತು HSP ವಿಭಾಗಕ್ಕೆ ಮತ್ತು BA ವಿಭಾಗ ಮತ್ತು BCom ವಿಭಾಗಕ್ಕೆ ಹೆಚ್ಚಿನ ಒಂದು ಆ ಒಂದು ಏನು ಅಡ್ಮಿಷನ್ಸ್ ಆಗಲಿ ಅಂತ ಕೇಳ್ಕೊಳ್ತಾ, ಎಲ್ಲ ಆ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಅಧ್ಯಾಪಕ ವರ್ಗ ಮತ್ತು ಗ್ರಾಮೀಣ ಭಾಗದ ಎಲ್ಲ ಜನರಿಗೆ ಈ ಮೂಲಕ ನಾನು ಕೋರ್ಕೊಳ್ತಾ, ಹೆಚ್ಚಿನ ಅಡ್ಮಿಷನನ್ನು ಮಾಡಿಸಿ ನಮ್ಮ ಕಾಲೇಜಿಗೆ, ಈ ಕಾಲೇಜಿನ ಯಶಸ್ಸಿಗೆ ನಿಮ್ಮೆಲ್ಲ ಸಹಕಾರ ನಮಗೆ ಅಗತ್ಯ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಿದ್ದೇನೆ. ನಮಸ್ಕಾರ.
ಧನ್ಯವಾದ.